ಉಂಗರಗೆರೆ ಗ್ರಾಮದ ಶಿವಯ್ಯನವರ ಮಗ ಎಸ್ ನಾರಾಯಣ ಅಂತ. ನಾನು BCom BPEd graduate. 1987ರಲ್ಲಿ ನ್ಯಾಯಬೆಲೆ ಅಂಗಡಿಗೆ ಅನ್ಎಂಪ್ಲಾಯಿ ಅಂತ ಹೇಳಿ ಆ ಉದ್ದೇಶದಿಂದ ನನಗೆ ನ್ಯಾಯಬೆಲೆ ಅಂಗಡಿನೇ ಮಾಜಿ ಶಾಸಕರಂತ ಎನ್ ಗಂಗಾಧರ್ ಅವರ ಕಾಲದಲ್ಲಿ ಮಂಜೂರಾತಿ ಪಡೆದದ್ದು. ತದನಂತರ ರಾಜಕೀಯದ ಹಿನ್ನೆಲೆಯಲ್ಲಿ 14-15 ವರ್ಷ ನನ್ನ ಲೈಸೆನ್ಸ್ ಇದ್ದರು ಸಹ ಬೇರೆಯವರು ನನ್ನ ಸೈನ್ ಕೊಟ್ಟು ಬೇರೆಯವ್ರು ನಡೆಸ್ಕೊಂಬರೋರು. ತದನಂತರ ಈಗ ಒಂದು 8 ವರ್ಷದಿಂದ ಈಚೆಗೆ ಪುನಃ ನನ್ನ ಲೈಸೆನ್ಸ್ ಹೋಲ್ಡರ್ ನಡೆಸಬೇಕು ಅಂತ ಕಾನೂನು ತರಲಾಗಿ ಪುನಃ ನಾನೇ ಸ್ವಾಧೀನದಿಂದ ನಾನೇ ನಡ್ಸ್ಕೊಂಬರ್ತಾಯಿದ್ದೀನಿ. ಮೊದಲು 8 ವರ್ಷ ನಡೆಸಿದ್ದು. ತದನಂತರ ಏನಾಯಿತು, ಆವಾಗ ನ್ಯಾಯಬೆಲೆ ಅಂಗಡಿಯಲ್ಲಿ 3 ಕೆಜಿ 2 ರೂಪಾಯಿ, 1 ರೂಪಾಯಿ 80 ಪೈಸೆ, 2 ರೂಪಾಯಿ 80 ಪೈಸೆ, 4 ಆಣಿ ಕಮಿಷನ್ ಕೊಡ್ತಾಯಿದ್ರು. ಆದರೂ ಸರ್ವಿಸ್ ಮುಖ್ಯ ಅಂತಂದು ಗಂಗಣ್ಣರ ಕಾಲದಲ್ಲಿ ಮಾಡಿದಂಥ ನ್ಯಾಯಬೆಲೆ ಅಂಗಡಿ ನಮ್ಮ ತಾಲೂಕಲ್ಲಿ, ಚನ್ನಪಟ್ಟಣ ತಾಲೂಕಿನಲ್ಲಿ ಸುಮಾರು 65 ನ್ಯಾಯಬೆಲೆ ಅಂಗಡಿ ಇದ್ದು, 65 ನ್ಯಾಯಬೆಲೆ ಅಂಗಡಿ ಸಹ ಅವರು ಖುದ್ದು ಅವರೇ ಬಂದು ಪರಿಶೀಲನೆ ಮಾಡಿ ಕ್ಲೀನಾಗಿ ನಡೆಸಬೇಕಪ್ಪ, ಜನಕ್ಕೆ ಸೇವೆ ಕೊಡಬೇಕು ಅಂತ ಪ್ರತಿಯೊಂದನ್ನು ನಮ್ಗೆ ಹಿತವಚನ ಹೇಳ್ಕೊಟ್ಟವರು. ನಾವು ಅದೇ ರೀತಿ ಡಬಲ್ ಗ್ರ್ಯಾಜುಯೇಟ್ ಆಗಿ ಜನಕ್ಕೆ ಸೇವೆ ಮಾಡಬೇಕು, ಸರ್ವಿಸ್ ಕೊಡಬೇಕು ಅಂತ ಹೇಳಿ ಯಾವುದು ಚ್ಯುತಿ ಬರದ ರೀತಿ, ಕಾನೂನು ಅಡಿಯಲ್ಲಿ ಯಾವುದೇ ತೊಂದರೆ ನಾವು ಸಿಲುಕದ ರೀತಿ ಪಡಿತರ ವಿತರಣೆಯನ್ನು ಮಾಡಿಕೊಂಡು ಬಂದಿದ್ವಿ. ಸುಮಾರು ಇಷ್ಟು ವರ್ಷಗಳಾದರೂ ಸಹ ನಮ್ಮದು ಯಾವುದೇ ಒಂದು ದಿವಸನೂ ನಮ್ಮ ಅಂಗಡಿ ಬಗ್ಗೆ ಯಾವುದೇ ಗೊಂದಲ ಇಲ್ದಂಗೆ ಜನರಿಗೆ ಸರ್ವಿಸ್ ಕೊಟ್ಕೊಂಡು ಬರ್ತಾ ಇದ್ದೀನಿ. ತದನಂತರ ಈಗ ಕೋವಿಡ್ ಬಂದಾಗ ಈ ಅಂಗಡಿ ಜನಸಂಖ್ಯೆ ಒಂದೇ ಒಂದೇ ಪಾಯಿಂಟಲ್ಲಿ ಜನಸಂಖ್ಯೆ ಕ್ರೌಡ್ ಆಗ್ತದೆ ಅಂತ ಹೇಳ್ಬಿಟ್ಟು ಸ್ಪ್ಲಿಟ್ ಮಾಡಿದರು. ಅಂಗಡಿಯನ್ನು ಎರಡೆರಡು ಬೈಫರ್ಕೇಷನ್ ಮಾಡಿ ಜನ ಜಂಗುಳಿ ಕಡಿಮೆ ಆಗಲಿ ಅಂತೇಳಿ ಎರಡೆರಡು ಊರಿಗೆ ಒಂದೊಂದು ಮಾಡಿದರು. ಅದೇ ರೀತಿ ಉಂಗ್ರಿಗೆರೆ ಶೆಟ್ಟಿ ಹೇಳಿದ್ದು, ಉಂಗ್ರಿಗೆರೆಯಲ್ಲಿ ಒಂದು ಪಾಯಿಂಟ್ ಸಬ್ ಪಾಯಿಂಟ್ ಮಾಡಿ ನಡೆಸ್ತಾ ಇದ್ದೀನಿ. ಅದೇ ಒರಿಜಿನಲ್ ಪಾಯಿಂಟು ಮಸಗನಹಳ್ಳಿ, ಅಲ್ಲಿ ದಾಸರಹಳ್ಳಿ, ದುಗ್ಗನಹಳ್ಳಿ, ಒಡ್ರಟ್ಟಿ, ಗಿರಿಕ್ಷೇತ್ರ, ಮಸನಹಳ್ಳಿ ಅಲ್ಲಿ ಒಂದು ಪಾಯಿಂಟ್ ಇದೆ. ಅದಂತರ ಅಲ್ಲಿ ಬಂದ ವಿತರಣೆಯನ್ನು ಆವಾಗ ಏನು ಮಾಡ್ತು, ನಾನೇನು ಜನ ಅಂಗಡಿ ಹತ್ರ ಬಂದು ಜನ ಕಾಯ್ಕೊಂಡಿರ್ತಾರೆ, ಜನ ಒಬ್ಬಂಟಿಗರು ಎಲ್ಲರೂ ದನ ಕರ ಕಾಯಬೇಕು, ಎಲ್ಲ ವ್ಯವಸಾಯಗಾರರು ಎಲ್ಲ ರೈತರುಗಳು ತೊಂದರೆ ಆಯ್ತು ಅಂತ ಹೇಳ್ಬಿಟ್ಟು ಪ್ರಪ್ರಥಮವಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಾನೇ ಪ್ರತಿ ಹಳ್ಳಿಗೆ ಹೋಗಿ ತಂಬು ತಾಳಕ್ಕೆ ಸ್ಟಾರ್ಟ್ ಮಾಡಿದೆ. ಅದ ನಂತರ ಎಲ್ಲರೂ ಅದೇ ರೀತಿ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಪ್ರತಿ ಹಳ್ಳಿಗೆ ಹೋಗಿ ಬೆಳಿಗ್ಗೆ 7 ಗಂಟೆಗೆ ಹೋಗ್ತೀನಿ, ಕೆಲ್ಸಕ್ಕೆ ಹೋಗೋತ್ತಿಗೆ ತೊಗೊಂಡು ಬರ್ತೀನಿ. ಸಂಜೆ ಇದ್ದರೆ ಸಂಜೆ ಹೊಡಿತೀನಿ, ಸರ್ವರ್ ಇದ್ದರೆ ಬೇಗ ಬರ್ತಾರೆ, ಸರ್ವರ್ಲೆಲ್ಲ ಅದೇ ಊರಲ್ಲಿ ಮುಗಿಯೋ ತನಕ ಒಂದು ಇನ್ನೊಂದು ಊರಿಗೆ ಹೋಗಲ್ಲ. ಮುಗಿಸ್ಕೊಂಡು ಇನ್ನೊಂದು ಊರಿಗೆ ಹೋದ್ಮೇಲೆ ತಮ್ಮ ಬಂದಾದ ಬೆಳಿಗ್ಗೆ ಅಂಗಡಿ ಹತ್ರ ಬರಾಡ್ತೀನಿ. ಬಂದು ಬೆಳಿಗ್ಗೆ 5-5 ನಿಮಿಷಕ್ಕೆ ಬಂದು ರೇಷನ್ ತೊಗೊಂಡು ಹೋಗ್ತಾರೆ. ಅವ್ರು ಜನ ಕಾಯೋದನ್ನು ತಪ್ಪಿಸ್ಬೇಕು ಅಂತ ನನ್ನ ಒಂದು ಉದ್ದೇಶ ಆಗಿ ನಾನು ಸರ್ವಿಸ್ ಕೊಡಬೇಕು ಅಂತ ಹೇಳಿ ಪ್ರತಿ ಹಳ್ಳಿಗೆ ಹೋಗಿ ಆಯಾ ಊರಿಗೆ ಹೋಗಿ ತಂಬನ್ನು ಕೊಟ್ಟು ಎಂಟ್ರಿ ಮಾಡಿ ಬಂದು ಅಂಗಡಿ ಹತ್ರ ಬಂದು ರೇಷನ್ ಬಂದು 5 ನಿಮಿಷಕ್ಕೆ ರೇಷನ್ ತಗೊಂಡು ಹೋಗ್ತಾರೆ. ಯಾರು ಇಲ್ಲಿ ಅಂಗಡಿ ಹತ್ರ ಕಾಯ ಪ್ರಮೇಯ ಇರೋದಿಲ್ಲ ಅಂತ.
ಅಂದರೆ ನೀವು ನ್ಯಾಯಬೆಲೆ ಅಂಗಡಿನ ಒಂದು ರೀತಿ ಮಾದರಿಯಾಗಿ ಮಾಡ್ಕೊಂಡು ಬರ್ತೀರಿ.
ನ್ಯಾಯಬೆಲೆ ಅಂಗಡಿ ನಾವು ಯಾವತ್ತು ಬಂದರೂ ಕೆಲವರು ಸಂಡೇ ಬೆಂಗಳೂರಿಂದ ಹಣ ಬರ್ತಾ ಇದ್ದೀನಿ ಅಂತಾರೆ. ನಾವು ಸಂಡೇನೂ ಸಹಿತ ಎಲ್ಲಿಗೂ ಹೋದಂತೆ ಅವ್ರು ಬೆಂಗಳೂರಿಂದ ಬರ್ತಾರೆ ಅಂತ ಫೋನ್ ಹಾಕಿದ್ರೆ ನಾವು ಕಾಯ್ದುಕೊಂಡು ಸರ್ವಿಸ್ ಕೊಡ್ತಾ ಇದ್ದೀವಿ. ಯಾರೇ ಬಂದರೂ ಅವ್ರು ಒಬ್ಬರೇ ಬರಲಿ ಇಬ್ಬರೇ ಬರಲಿ, ಪ್ರತಿ ಯಾವ ಯಾವ ಬಂದರೂ ಪ್ರತಿ ಹಳ್ಳಿಗೆ ಹೋಗಿ ಹೆಬ್ಬೆಟ್ಟು ಕೊಟ್ಟು ಬಂದು ಅಲ್ಲಿ ಇಲ್ಲದೆ ಇದ್ದವರು ಊರಿಗೆ ಬರ್ತಾರೆ, ಇಲ್ಲೇ ಮನೆ ಹತ್ರನೇ ಹೆಬ್ಬೆಟ್ಟು ಕೊಟ್ಟು ಇಲ್ಲೇ ರೇಷನ್ ಕೊಟ್ಟು ಕಳಿಸ್ತೀವಿ ಉಳಿದಿದ್ದಾರೆಲ್ಲರೂ. ಅಂದರೆ ಹೆಬ್ಬೆಟ್ಟು ಕೊಟ್ಟು ತಂಪು ತಾಂಡ ಪ್ರಯುಕ್ತ ಊರಲ್ಲಿ ಅಂಗಡಿ ಹತ್ರ ಮುಗಿದ ತಕ್ಷಣ ಉಳಿದ ಪಡಿತರ ಕಾರ್ಡ್ದಾರರು ಲಾಸ್ಟಿಗೆ ಬಂದರು ಸಹ 30ನೇ ತಾರೀಕಿಗೆ ಬಂದರು ಸಹ ನಾವು ರಾತ್ರಿ 9 ಗಂಟೆಗೆ ಬಂದರು ಸಹ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಇವು ಏಕೆಂದರೆ ಸಾರ್ವಜನಿಕರದು ಬಡವರ ಕಲ್ಯಾಣ ಅನ್ನಭಾಗ್ಯ ಇದು. ಅದರಿಂದ ಅವರಿಗೆ ನಾವು ಅವ್ರಿಗೆ ಮೋಸ ಮಾಡಿ ಅವರಿಗೆ ನಾವು ಮಾಡ್ಕೊಂಡು ನಮಗೆ ಚ್ಯುತಿ ಬರದ ರೀತಿ ಒಂದು ಒಂದು ಕಾರ್ಯಕ್ರಮವನ್ನು ನಾನು ನಡೆಸ್ಕೊಂಡು ಸುಮಾರು 30 ವರ್ಷ ಲೈಸೆನ್ಸ್ ಆದ್ರೂ ನಾವು ನಡೆಸಿರೋದು 15 ವರ್ಷ ನಡೆಸಿದ್ವಿ, ಬೇರೆಯವರು ನಡೆಸಿದ್ದಾರೆ 15 ವರ್ಷ. ಆದರೆ ನಮ್ಮ ಅವಧಿಯಲ್ಲಿ ಯಾವುದೇ ಕಳಂಕ ಬರದ್ರೆ ನಾವು ಒಬ್ಬರು ಜನಪ್ರತಿನಿಧಿಯಾಗಿರೋದ್ರಿಂದ ಪಡಿತರ ವಿತರಣೆ ಕ್ರಮವಾಗಿ ತಲುಪಲಿ ಅನ್ನೋ ಉದ್ದೇಶದಿಂದ ಸರ್ವಿಸನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆನೂ ಸಹ ಇದೇ ರೀತಿ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಮಾತಾಡ್ತಾ ಇದ್ದೀವಿ.
ಇದು ತಂಬ್ ಕೊಡ್ತೀನಿ ಅಂತೀರಲ್ಲ, ಮೊಬೈಲಲ್ಲೇ ತಂಬ್ ಕೊಡೋದಾ ಅಥವಾ?
ಇಲ್ಲ, ಲ್ಯಾಪ್ಟಾಪು ಅದರಲ್ಲಿ.
ಅಲ್ಲ, ಮನೆ ಮನೆಗೂ ಹೋಗಿ ನೀವು ಅಲ್ಲಿ?
ಇಲ್ಲಿ ಒಂದೇ ಒಂದು ಊರಲ್ಲಿ ಒಂದು ಕುಂತ್ಕೊಂಡು ಅಲ್ಲಿ ಹೋಗಿ ಕುಂತ್ಕೊಂಡ್ರೆ ಆ ಊರಿನವರೆಲ್ಲ ಬರ್ತಾರೆ.
ಹಾಂ.
ಅದು ಸಂಜೆ 8 ರಾತ್ರಿ 9 ಗಂಟೆಗೆ ನೆಟ್ ಆಫ್ ಆಗೋ ತನಕಲೂ ನಾನು 9 ಗಂಟೆಗೆ ಆಫ್ ಆಗುತ್ತೆ. ಅಲ್ಲಿವರೆಗೂ ನಾನು ತೊಗೊಂಡು
ಹಾಂ ಹಾಂ.
ಇದು ಅಕ್ಕ ಕೊಡು.
ಅವ್ರವ್ರಿಗೆ ಕೊಟ್ಟು ಕಾರ್ಡಿಗೆ ಎಂಟ್ರಿ ಮಾಡಿಬಿಟ್ಟು ಬರ್ತೀನಿ. ಬೆಳಿಗ್ಗೆ ಬಂದು ಅಂಗಡಿ ಹೇಳಿ ಕಳಿಸ್ತೀನಿ, ಅಂಗಡಿ ಹತ್ರ ಬಂದು ರೇಷನ್ ತಗೊಂಡು ಹೋಗ್ತಾರೆ.
ಹ್ಞೂ.
ಫಿಂಗರ್ ಪ್ರಿಂಟ್ ಕೊಡ್ತಾರೆ ಮೇಡಮ್ ಅವರು.
ಫಿಂಗರ್ ಪ್ರಿಂಟು ಇದುವರೆಗೆ ಸೆಕ್ಯೂಜನ್ ಅಂತ ಇತ್ತು. ಈ ಹೋದ ತಿಂಗಳಿಂದ ಬಯೋಮಂತ್ರ ಅಂತ ಹೊಸ್ದಾಗಿ ಬಿಟ್ಟಿದ್ದಾರೆ. ನೆಟ್ಟು ಬರಲ್ಲ ಅಂತ ಹೇಳ್ಬಿಟ್ಟು ಹೊಸ ಮಂತ್ರ, ಬಯೋಮಂತ್ರ ಅಂತ ಹೊಸ್ದಾಗಿ ಬಿಟ್ಟಿದ್ದಾರೆ.
ಬಯೋಮಂತ್ರ ಅಂದ್ರೇನು?
ಅದು ಸೆಕ್ಯೂನ್ ತಂಬ್ ತಾಳೋದು. ಈಗ ಅಷ್ಟು ಸೆಕ್ಯೂಜನ್ ಅಂತ ಇತ್ತು, ಅದ್ರ ಬದಲು ಈಗ ಅದು ಸ್ಲೋ ಐತೆ ಅಂದ್ಬಿಟ್ಟು ಮಂತ್ರ ಅಂತ ಮಾಡಿ ಅದಕ್ಕೊಂದು ಸಪ್ರೇಟಾಗಿ ಈಗ ಹೊಸ್ದಾಗಿ ತಮ್ಮ ಇದು ಕೊಟ್ಟಿದ್ದಾರೆ.
ಬೇರೆ ಇದು ಇದು ಮಾಡ್ಕೊಂಡಿದ್ದಾರೆ.
ಮಿಷಿನ್ನು.
ಕೆಲವರು ಏನಾಗ್ತಿತ್ತು ಅಂತಂದರೆ
ತೋರಿಸ್ಲದ ಎರಡು ತಾಂಬರ
ತಗೊಂಬರವಲ್ಲಿ.
ತಮ್ಮು ಅಳಸೋಗ್ತಾ ಇತ್ತು. ನಿಮ್ಮ ತಮ್ಮ ಬರಲ್ಲ ಅಂತ ವಾಪಸ್ ಹೋಗೋರು.
ತಾಂಬರ ಅವೆರಡು ತಾಂಬರ.
ತಾಲೂಕು ಆಫೀಸ್ಗೆ ಹಾಕ್ಬಿಟ್ಟು ಸರಿ ಮಾಡಿಸ್ಕೊಳ್ಳಿ ಅಂತಾರವರು.
ಹಾಂ,
ಮತ್ತೆ ಒಂದೆರಡು ತಿಂಗಳು ಅವ್ರು ಮಿಸ್ ಆಗ್ತಾ ಇತ್ತು.
ಈಗ ಸರ್ವರ್ ಜಾಸ್ತಿ, ಸರ್ವರು ಇದು ಸಿಗದೇ ಇದ್ದಾಗ ಜನ ಕಾಯ್ತಾರೆ. ಅದ್ಕೊಂಡು ಏನು ಮಾಡಿದ್ವಿ ನಾವೇನು ಮಾಡೋದು, ಸಂಡೇ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡಿದ್ರೆ 9 ಗಂಟೆ ಹೊತ್ತಿಗೆ ನಾವು ಜಾಸ್ತಿ ಹೊಡೆದು ಬಿಡಿವು.
ಅದೇ OTP, ಅವ್ರ ಮೊಬೈಲ್ ಏನೋ OTP ಬಂದಿದ್ರೆ
OTP ಈಗ ಅದೇನೋ ಫಸ್ಟ್ ಎಲ್ಲರಿಗೂ OTP ಮಾಡಿದರು. ಜನ ಬೆಂಗಳೂರಲ್ಲಿ ಇದ್ಕೊಂಡು ಬೊಂಬೈಲಿ ಇಟ್ಕೊಂಡು OTP ಹೇಳೋ ಶುರುವಾದರು. ಅದ್ಕೊಂಡು ಈಗ ಏನು ಮಾಡಿದ್ರು, 5% ಇತ್ತು ನಿಲ್ಲಿಸಿ 1, 2 ಇರೋರಿಗೆ ವಯಸ್ಸಾದವರಿಗೆ ಕಂಪಲ್ಸರಿ OTP ಇದ್ದಂತೆ ಮೂರು ಜನ ಮೇಲ್ಪಟ್ಟವರಿಗೆಲ್ಲ ತಂಬು ತಗೊಳ್ಳಿ, ತಮ್ಮ ಇಂಪ್ರೆಷನ್ ತಗೊಂಡು ಕೊಡಿ ಅಂತ ವಯಸ್ಸಾದವರಿಗೆ OTP ಅವಕಾಶ ಮಾಡಿಕೊಟ್ಟಿದ್ದಾರೆ.
ಈ ಕಡೆಗೆ ನಿಂತ್ಕೊಂಡು ಮಾತಾಡಿ.
ವೃದ್ಧರಿಗೆ, ವಯಸ್ಸಾದವರಿಗೆ, ಒಂದು ಕಾರ್ಡಲ್ಲಿ ಒಬ್ಬರು ಇಬ್ಬರು ಇರೋರಿಗೆ.
ಅದೊಂದು ಅನುಕೂಲ ಆಗಿದೆ, ಅದೊಂದು ಅನುಕೂಲ ಆಗಿದೆ.
ಜಂಬೂರು.
ಇದರಲ್ಲೇನು ಬೇರೆ ಕಡೆಯಿಂದ ನಿಮಗೇನು ತೊಂದರೆ ಇಲ್ವಾ ಸರ್? ಜನ ಸಾರ್ವಜನಿಕರು
ಸರ್, ರಾಜಕೀಯದು ಈ ಒತ್ತಡ ಇದ್ದೇ ಇದೆ ಸರ್.
ಅಯ್ಯೋ, ತೊಂದರೆ ಐತೆ,
ಆದರೂ ನಾವು ಇದು ಮಾಡೋಲ್ಲ, ರಾಜಕೀಯ ಅವೇನು ಫೇಸ್ ಮಾಡಲೇಬೇಕು. ಈಗ ಒಂದು ಊರು ಅಂದರೆ ದಳ, ಕಾಂಗ್ರೆಸ್ಸು, BJP ಇದ್ದೇ ಇರ್ತದೆ. ಈಗ ನಮಗೆ ಆಗದವರು ಇರ್ತಾರೆ. ನಾವೇನೇನು ನಿಷ್ಠಾವಂತ ನಡೆಸಿದ್ರು ಸಹಿತ ಅವು ಇದ್ದೇ ಇರ್ತದೆ, ರಾಜಕೀಯ ಒತ್ತಡ ಇದ್ದೇ ಇರ್ತದೆ.
ದೂರ ಇದ್ದೇ ಇರುತ್ತೆ.
ಅದನ್ನು ನಾವು ಕರೆಕ್ಟಾಗಿದ್ದಾಗ ಫೇಸ್ ಮಾಡ್ಬೋದು ನೇರವಾಗಿ.
ನಿಮಗೆ ಏನು ಅಕ್ಕಿ ರಾಗಿ ಎರಡು ಕೊಡ್ತಾ ಇದ್ದೀರಾ ನೀವು
ಅಕ್ಕಿ ರಾಗಿ ಎರಡು ಬರ್ತದೆ. ಮೊದಲು ಗೋಧಿ ಬತ್ತು, ಗೋಧಿ ಬತ್ತಲ್ಲ, ಇವು ಅಕ್ಕಿ ರಾಗಿ ಎರಡು ಬರ್ತಾ ಇದೆ.
ಜಂಬೂರ್ದು ಹೇಳ್ರಿ.
ಇವಾಗ? ಇದಕ್ಕೆಲ್ಲ ಅವರಿಗೆ
ಈ ಜಂಬೂರ್ದು ಹಿಂದೆ ಸಹ ನನ್ನ ಲೈಸೆನ್ಸಲ್ಲಿ 14 ವರ್ಷ ನನ್ನ ಲೈಸೆನ್ಸ್ ಸೈನ್ ಹಾಕಿ ಕೊಟ್ಟು ಬರ್ತಿದ್ದೆ.
ಕ್ಯಾಮ್ರಾ ನೋಡಿ ನೀವು.
ಅವಾಗೇನಾಯ್ತು, ಅಲ್ಲಿ ಸ್ವಲ್ಪ ಗಲಾಟೆ, ಬೇರೆಯವ್ರು ನಡೆಸ್ಕೊಳ್ಳೋರು ಅಲ್ಲಿ ರಾಜಕೀಯ ಒತ್ತಡ ಗಲಾಟೆ ಆಗಿ ಆಮೇಲೆ ನನ್ನನ್ನೇ ಹಾಕಿದ್ರು ಅಲ್ಲಿಗೆ. ಇಲ್ಲ, ನೀನು ಫೇಸ್ ಮಾಡ್ತೀಯ, ನೀನು ಅಲ್ಲಿ ಹೋಗಿ ನಡೆಸ್ಬೇಕಪ್ಪ ಅಂತ. ಇಲ್ಲ ಸರ್, ನಾನು ಅಲ್ಲಿ ಆಗಲ್ಲ, ಅಲ್ಲಿ 1,500 ಕಾರ್ಡು, ಇದು ನಮ್ಮದು 800 ಕಾರ್ಡು, 700 ಕಾರ್ಡ್ ಇತ್ತು. ಹಂಗಾಗಿ ಅಲ್ಲಿ 1.5-2 ವರ್ಷ ಹೆಚ್ಚು ಕಡಿಮೆ ನಾನೇ ನಡೆಸಿ ಬಂದೆ. ಅಲ್ಲಿ ಈಗ ಹೋದ್ ಕೇಳಿದ್ರು ಹೋಗ್ತಾರೆ, ಕೈ ಮುಗಿತಾರಲ್ಲ. ಈಗ ಅಲ್ಲಿ ನಮ್ಮ ಲೈಸೆನ್ಸ್ ಸೈನ್ ಹಾಕಿ ಕೊಟ್ಟು ಅವರು ದುರುಪಯೋಗ ಪಡಿಸ್ಕೊಳ್ಳೋರು. ಅದು ತಾಲೂಕು ಆಫೀಸಿಗೆ ಗೊತ್ತಾಗಿ ಆಮೇಲೆ ಲೈಸೆನ್ಸ್ ನೋಡ್ರೆ ನಡೆಸಲಿ ಅಂದ್ಬಿಟ್ಟು ನನಗೆ ಹಾಕಿದ್ರು. ಅದನ್ನು ನಾನು ಚ್ಯುತಿ ಬರದ ರೀತಿ ನಡೆಸ್ಕೊಂಬಂದು ಅಲ್ಲೂ ಸಹ ಸರ್ವಿಸ್ ಕೊಟ್ಟು ಬಂದಿದ್ದೀನಿ ಸುಮಾರು 2 ವರ್ಷಗಳ. 14 ವರ್ಷ ನನ್ನ ಲೈಸೆನ್ಸಲ್ಲಿ ನಡೆಸಿದ್ರು ಬೇರೆಯವರು, ಆದರೆ ನಾನು ಸಹಿತ 2 ವರ್ಷ ನಾನೇ ವಾಲಂಟಿಯರಿ ಸರ್ವಿಸ್ ಕೊಟ್ಟು ಬಂದಿದ್ದೇನೆ.